ನಾಲ್ಕನೇ ದಿನಕ್ಕೆ ಮುಂದುವರೆದ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ. ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ನಾಲ್ಕನೇ ದಿನಕ್ಕೆ ಮುಂದುವರೆದಿದೆ. ಅದರಂತೆ ಬೈಲಹೊಂಗಲ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ತಾಲೂಕು ವ್ಯಾಪ್ತಿಯ ಆಡಳಿತ ಅಧಿಕಾರಿಗಳು ಮುಷ್ಕರವನ್ನು ಮುಂದುವರಿಸಿದ್ದಾರೆ. ಮುಷ್ಕರ ನಡೆದ ಸ್ಥಳಕ್ಕೆ ರಾಜಕೀಯ ಮುಖಂಡರು ಭೇಟಿ ನೀಡುತ್ತಿದ್ದು, ಅದೇ ರೀತಿ ಇಂದು ಚನ್ನಮ್ಮನ ಕಿತ್ತೂರು ಮಾಜಿ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರ್ ಭೇಟಿ ನೀಡಿ ಗ್ರಾಮ ಆಡಳಿತ ಅಧಿಕಾರಿಗಳ ಅಹವಾಲನ್ನು ಸ್ವೀಕರಿಸಿದ್ದಾರೆ. ಅಹವಾಲನ್ನು ಸ್ವೀಕರಿಸಿ ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿದ ಅವರು, ರೈತರ ಸಾರ್ವಜನಿಕರ ಪರದಾಟಕ್ಕೆ ಪರೋಕ್ಷವಾಗಿ ರಾಜ್ಯ ಸರ್ಕಾರವೇ ಕಾರಣವಾಗಿದೆ. ಆದಷ್ಟು ಬೇಗ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಗಳಿಗಿಂತ ಪ್ರಮುಖ ಇಲಾಖೆ ಅಂದರೆ ಈ ರಾಜ್ಯದಲ್ಲಿ ಈ ಇಲಾಖೆ ಆಗಿದೆ. ಈ ಇಲಾಖೆಯಲ್ಲಿ ಒಂದು ಕಾರ್ಯನಿರ್ವಹಿಸುವಂಥ ಬುನಾದಿ ಅಂದರೆ ಮುನ್ನುಡಿ ಬರೆಯುವಂಥ ಗ್ರಾಮ ಲೆಕ್ಕಾಧಿಕಾರಿಗಳ ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಅವರ ಸಮಸ್ಯೆಗಳ ಒಂದು ಸರ್ಕಾರಕ್ಕೆ ತಿಳಿಸಲು ಹಾಗೂ ಎರಡನೇ ಹಂತದ ಅನಿರ್ದಿಷ್ಟ ಮುಷ್ಕರವನ್ನು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ಬೈಲಹೊಂಗಲ ಇವರು ಇಲ್ಲಿನ ನೌಕರರು, ಕಂದಾಯ ಇಲಾಖೆ ಆಡಳಿತಾಧಿಕಾರಿಗಳು ಮಾಡ್ತಾಯಿದ್ದಾರೆ. ಅವರ ಒಂದು ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ತಾವು ಮಾಜಿ ಶಾಸಕರಾಗಿ ವಿರೋಧ ಪಕ್ಷದಲ್ಲಿರುವ ತಾವು ಯಾವ ರೀತಿ
ಎಲ್ಲ ಈ ಒಂದು ಹೋರಾಟದಲ್ಲಿರುವಂಥ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನಮಸ್ಕಾರ ಹೇಳ್ತಾ, ಕಳೆದ ನಾಲ್ಕೈದು ದಿನದಿಂದ ಕರ್ನಾಟಕ ರಾಜ್ಯ ಗ್ರಾಮೀಣ ಆಡಳಿತಾಧಿಕಾರಿ ಕೇಂದ್ರ ಒಂದು ಸಂಘದ ಮುಖಾಂತರ ಇಡೀ ರಾಜ್ಯಾದ್ಯಂತ ಒಂದು ಹೋರಾಟವನ್ನು ಅವಾಗ ಬೇಡಿಕೆಗೆ ಸ್ಪಂದನೆ ಮಾಡತಕ್ಕ ಇರತಕ್ಕಂಥ ಸರ್ಕಾರದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಅವತ್ತಿನ ದಿನಮಾನದಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ರೆವಿನ್ಯೂ ಇಲಾಖೆಯವರು ಒಂದು ಕಮಿಟಿಯನ್ನು ಮಾಡಿ ತಮ್ಮೆಲ್ಲರ ಸಮಸ್ಯೆಗೆ ನಾನು ಸ್ಪಂದನೆ ಮಾಡ್ತೀನಿ, ತಮ್ಮ ಜೊತೆಗೆ ಚರ್ಚೆ ಮಾಡಿ ನಾನು ಸ್ಪಂದಿಸ್ ಅವೆಲ್ಲ ಸಮಸ್ಯೆಗಳನ್ನ ಪರಿಹಾರ ತಮ್ಮ ಬೇಡಿಕೆಗೆ ಪರಿಹಾರ ಕಂಡುಹಿಡಿತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟ ನಂತರ ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳು ನಾವೆಲ್ಲ ತಲಾಟಿಗಳು ಅಂತೀವಿ. ತಲಾಟಿ ಅಂದ್ರೆ ನಮಗೆ ಗ್ರಾಮೀಣ ಭಾಷೆನ ಪಟ್ಟಣ ಗೊತ್ತಾಗ್ಬಿಡ್ತದೆ. ಅವಾಗ ಬೇಡಿಕೆ ಸ್ಪಂದನೆ ಮಾಡ್ತೀವಿ ಅಂತೇಳಿ ಸರ್ಕಾರ ಕಮಿಟಿ ಮಾಡಿತ್ತು. ಅದೇ ಕಳೆದ ಐದು ತಿಂಗಳಿಂದ ಯಾವುದೇ ಆದಂಥ ಒಂದು ಸಭೆಯನ್ನು ಸಹಿತ ಮಾಡಿಲ್ಲ ಅಂತ ಒಂದು ಒಂದು ಅಪವಾದನೆ ಇದೆ. ಅವು ಬೇಡಿಕೆ ಏನದಂದರೆ, ಮೊದಲು ನಮ್ಗೆ ನಾವು ಗ್ರಾಮೀಣ ಹಂತದಲ್ಲಿ ಗ್ರಾಮ ಪಂಚಾಯತ್ ಕೂತ್ಕೊಳ್ಳೋಕೆ ನಮಗೊಂದು ಸ್ಥಳ ಅವಕಾಶ ಬೇಕು, ಒಂದು ಟೇಬಲ್ ಬೇಕು, ಒಂದು ಕುರ್ಚಿ ಬೇಕು, ಒಂದು ಲ್ಯಾಪ್ಟಾಪ್ ಬೇಕು. ಆಮೇಲೆ ಈಗೆಲ್ಲ ಕಂಪ್ಯೂಟರ್ಕರಣ ತಾಂತ್ರಿಕವಾಗಿ ಇವತ್ತು ಕೆಲಸ ಆಗ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ನಮ್ಗೆ ಬೇಕಾದಂಥ ನೆಟ್ಗಳ ಸವಲತ್ತು, ಸಂಪೂರ್ಣ ಅಂತ ನೆಟ್ಗಳ ಸವಲತ್ತು ಬೇಕು ಅನ್ನೋದು ಮೂಲಭೂತ ಸೌಕರ್ಯಗಳ ಬೇಡಿಕೆ. ಅಥವಾ ಸರ್ಕಾರ ಕೊಟ್ಟಂಥ ಕೆಲಸಗಳ ಏನು ಟಾರ್ಗೆಟ್ ಕೊಡ್ತಾರೆ, ಆ ಕೆಲಸಗಳ ಟಾರ್ಗೆಟ್ ನಾವು ಮಾಡೋಕ್ತಾಗಿದ್ದು ಬೇಕಾದಂಥ ಅದಕ್ಕೆ ಸಿಬ್ಬಂದಿಗಳ ವ್ಯವಸ್ಥೆ ನಮಗೆ ಬೇಕು. ಆಮೇಲೆ ಇವತ್ತಿನ ಜನಸಂಖ್ಯೆ ಆಧಾರವಾಗಿ ಅವತ್ತಿನ ಹಿಂದಿನ ನಿರ್ಮಾಣದಲ್ಲಿ ಆದಂಥ ಗ್ರಾಮೀಣ ಆಡಳಿತ ಅಧಿಕಾರಿಗಳನ್ನ ಹಂತ ಹಂತವಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರಿಕ್ರೂಟ್ಮೆಂಟ್ ಆಗಬೇಕು. ಆದಂತಾಗಿ ಭಾಳ ವರ್ಷದಿಂದ ಪ್ರಮೋಷನ್ ಸಹಿತ ನಮಗೆ ಆಗಿಲ್ಲ. ನಮ್ಮ ಬೇಡಿಕೆ ಅನುಗುಣವಾಗಿ ಪ್ರಮೋಷನ್ ಕೊಡಬೇಕು. ಅದ್ರ ಜೊತೆಗೆ ನಾವು ಭಾಳ ತೊಂದರೆಯಲ್ಲಿ ಫಾರೆಸ್ಟ್ ಹಂತದಲ್ಲಿ ಕೆಲಸ ಮಾಡ್ತೀವಿ. ಭಾಳ ಸಲ ಏನೇನೋ ತೊಂದರೆಗಳನ್ನ ಜೀವಹಾನಿ ಆದದ್ದು ಸಹಿತ ನಾವು ನೋಡ್ತಾ ಇದ್ದೇವೆ. ಅಂತ ಜೀವಹಾನಿ ಆದಂತಂದ್ರೆ ನಮಗೆ ಸರ್ಕಾರ ಪರಿಹಾರ ಕೊಡಬೇಕು. ಏನಾದರೂ ಈ ಸರ್ಕಾರದ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಸಾಮಾನ್ಯ ಇವ ಆ ಸಾರ್ವಜನಿಕರಿಂದ ಏನಾದರೂ ತೊಂದರೆ ಆದ, ಏನಾದರೂ ಪೆಟ್ಟುಗಳಾದ, ನೋವುಗಳಾದ ಅವೆಲ್ಲ ಪರಿಹಾರವನ್ನು ಕೊಡಬೇಕಂತಕ್ಕಂಥ ಅವು ಬೇಡಿಕೆ. ಅದ್ರ ಜೊತೆಗೆ ಬೇಗ ಟ್ರಾನ್ಸ್ಫರ್ಗಳು ಇವತ್ತು ವಿಶೇಷವಾಗಿ ಬೇರೆ ಜಿಲ್ಲೆಯಿಂದ ಅಪಾಯಿಂಟ್ ಆದಾಗ ಮೊದಲು ಐದು ವರ್ಷದ ಸರ್ವಿಸ್ ಆದ ನಂತರ ಅಂತರ್ ಜಿಲ್ಲೆಯ ಒಂದು ವರ್ಗಾವಣೆ ವ್ಯವಸ್ಥೆ ಇವತ್ತು ಅದು ಅಂತರ್ ಜಿಲ್ಲೆ ವರ್ಗಾವಣೆ ಬಂದ್ ಮಾಡಿದ್ವಿ. ಒಳ್ಳೆಯ ಅಂತರ್ ಜಿಲ್ಲೆ ಮಾಡ್ಬೇಕಂತಕ್ಕಂಥ ಸಹಿತ ಅವ್ರದ್ದು ಬೇಡಿಕೆ ಇದೆ.
Promotion cylinder.
ಜೊತೆಗೆ ಒಂದು ಸಿ ಆ್ಯಂಡ್ ಆರ್ ರೂಲ್ಸನ್ನು ತಿದ್ದುಪಡಿ ಮಾಡಬೇಕು ಅನ್ನೋ ಸಹಿತ ಅವ್ರದ್ದೊಂದು ಬೇಡಿಕೆ ಇದೆ. ಈ ರೀತಿಯಾದಂಥ ಸರ್ಕಾರ ಕೊಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ನಮ್ಗೆ ಯಾವ ರೀತಿ ಜವಾಬ್ದಾರಿ ಕೊಡ್ತಾ ಆ ರೀತಿ ಅಂತ ಸವಲತ್ತುಗಳನ್ನು ಕೊಡಬೇಕು ಮತ್ತು ನಮ್ಗೆ ಕೊಟ್ಟಂಥ ಜವಾಬ್ದಾರಿಗಳನ್ನ ಅದಕ್ಕೆ ಮೇಲಾಧಿಕಾರಿಗಳು ಸಹಿತ ಅದಕ್ಕೆ ಇನ್ವಾಲ್ವ್ಮೆಂಟ್ ಮಾಡ್ಬೇಕನ್ನೋ ಸಹಿತ ಅವ್ರದ್ದೊಂದು ಬೇಡಿಕೆ ಇದೆ. ಆಮೇಲೆ ಅವ್ರದ್ದು ಆಗ್ತಕ್ಕಂಥ ಈ ಪ್ರಮೋಷನ್ ವಿಶೇಷವಾಗಿ ಟ್ರಾನ್ಸ್ಫರ್ ಹೆಚ್ಚಿನ ಬೇಡಿಕೆ ಇಡ್ತಕ್ಕಂಥ ಕೆಲಸ ಮಾಡಿದೆ. ಎಲ್ಲ ಬೇಡಿಕೆಗಳನ್ನ ಇವತ್ತು ನಾವು ಬಂದು ಕೇಳಿದಾಗ ಎಲ್ಲ ಬೇಡಿಕೆಗಳನ್ನ ಕೊಟ್ಟರೆ ಮತ್ತು ಎಲ್ಲ ರೇಟಿಂಗ್ ಬೇಡಿಕೆಗಳನ್ನ ಈ ಸಂಪೂರ್ಣವಂಥ ಬೇಡಿಕೆಗಳನ್ನ, ಯಾಕಂದರೆ ಯಾವುದೇ ಒಂದು ಕೂಗಾಟಕ್ಕೆ ಸ್ಪಂದನೆ ಸಿಗಬೇಕಾದ್ರೆ ಒಂದು ಕಡೆ ಸರ್ಕಾರ ಮಾಡೋದು, ಸರ್ಕಾರ ಮಾಡೋದಿದೆ ಅಂತಂದ್ರೆ ಅಧಿವೇಶನದಲ್ಲಿ ವಿರೋಧ ಪಕ್ಷ ಒಂದು ಕೇಳಬೇಕಾಗ್ತದೆ. ಅದಕ್ಕೆ ಸರ್ಕಾರ ಉತ್ತರ ಕೊಟ್ಟು ಸಹಿ ಮಾಡ್ತಕ್ಕಂಥ ಜವಾಬ್ದಾರಿ ವಿರೋಧ ಪಾರ್ಟಿ ಅದು ಮತ್ತು ಅದಕ್ಕೆ ಜವಾಬ್ದಾರಿ ಸಹಿತ ಸರ್ಕಾರ ಬರ್ತದೆ. ಇವತ್ತಿನ ಸರ್ಕಾರದ ಆಡಳಿತವನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ನಾನು ಪೆನ್ಷನ್ ಇರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಸ ಸಿಗ್ತಕ್ಕಂಥ ಅನುದಾನಗಳ ಕೊರತೆ ಯಾವ ರೀತಿ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಮನಗಂಡು ಅವು ಗೊತ್ತದ. ಇದನ್ನೆಲ್ಲ ಮನಗಂಡು ಸರ್ಕಾರ ಮಾಡಿದಂಥ ನಿರ್ಣಯಗಳಿಗೆ ಒಂದು ತಮ್ಮ ಬೇಡಿಕೆಗಳನ್ನ ಸ್ಪಂದನೆ ಮಾಡ್ಬೇಕು. ನಾವು ಬೇಡಿಕೆಗೆ ನಾವು ಸಂಪೂರ್ಣ ಅಂತ ಅವ್ರ ಜೊತೆಗೆ ನಿಲ್ತಕ್ಕಂಥ ಕೆಲಸ ಮಾಡ್ತೀವಿ. ಅವ್ರು ಕೊಟ್ಟಂಥ ಬೇಡಿಕೆಗಳನ್ನ ನಾನು ಸಂಬಂಧಪಟ್ಟಂಥ ವಿರೋಧ ಪಕ್ಷದ ನಾಯಕ ಅಂತ ಆಗ ಅಶೋಕಿಗೆ ಮೇಲ್ಮನೆ ಪಾರ್ಟಿಯ ವಿರೋಧ ಪಕ್ಷದ ನಾಯಕರು ಸಹಿತ ನಮ್ಮ ಸಂಪೂರ್ಣವಾಗಿ ಪತ್ರದ ಮುಖಾಂತರ ನಮ್ಮ ಪಕ್ಷದ ಅಧ್ಯಕ್ಷ ಅಂತ ವಿಜೇಂದ್ರ ಸಹಿ ಸಹಿತ ನಮ್ಮ ಪತ್ರದ ಮುಖಾಂತರ ಕೊಟ್ಟು ನಾನು ಸಂಪೂರ್ಣವಾಗಿ ಜೊತೆಗೆ ಮಾತನಾಡಿ ಈ ಸಮಸ್ಯೆಗಳನ್ನ ಬರ್ತಕ್ಕಂಥ ಅಧಿವೇಶನದಲ್ಲಿ ಚರ್ಚೆ ಮಾಡಿ ನ್ಯಾಯಯುತವಂಥ ಬೇಡಿಕೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಹೇಳ್ತಕ್ಕಂಥ ಒಂದು ಸಂಪೂರ್ಣ ನಮಗೇನು ವಿಶ್ವಾಸ ಇಟ್ಟು ತಾವೆಲ್ಲ ಕರೆದು ನಮಗೆ ಒಂದು ವಿನಂತಿ ಮಾಡಿ ವಿನಂತಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಮ ಹೋರಾಟ ಯಶಸ್ವಿಯಾಗಲಿ ಮತ್ತು ಸರ್ಕಾರ ಆದಷ್ಟು ಮಟ್ಟಿಗೆ ಈತ ಅಧಿವೇಶನ ಚರ್ಚೆ ಮಾಡಿ ಅವಕ್ಕಿಂತ ಮೊದಲ ಸರ್ಕಾರದಿಂದ ಹೆಚ್ಚು ಎಚ್ಚೆತ್ತಿಟ್ಕೊಳ್ಬೇಕು. ಯಾಕಂದ್ರೆ ಇಡೀ ರಾಜ್ಯದಿಂದ ಒಂದೇ ಕಡೆ ಇಡೀ ರಾಜ್ಯದ ತಹಶೀಲ್ ಆಫೀಸ್ ಮುಂದೆ ಎಲ್ಲ ಕಡೆ ಇವತ್ತು ಈ ಗ್ರಾಮೀಣ ಆಡಳಿತ ಮಾಡ್ತಕ್ಕಂಥ ತಲಾಟೆ ಎಲ್ಲ ಕೆಲಸವನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದೆ. ಆ ನಿಲ್ಲಿಸ್ತಕ್ಕಂಥ ಕೆಲಸ ಸರಳವಾಗಿ ರೈತರಿಗೆ, ಸಾಮಾನ್ಯ ಜನಗೆ ಅದು ತೊಂದರೆ ಆಗ್ತದೆ. ಯಾಕಂದರೆ ಒಂದೇನಾದ್ರು ವಾಸ ಮಾಡ್ಬೇಕಾಗ, ಮುಟೇಷನ್ ಮಾಡ್ಬೇಕು ಅಥವಾ ಯಾವುದೋ ಒಂದು ಖರೀದಿ ಆದಾಗ ಅದನ್ನು ಡೈರಿ ಏರಿಸ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ತಲಾಟಿಗಳ ಸಂಪೂರ್ಣವಾದಂಥ ಜವಾಬ್ದಾರಿ ಇರ್ತದೆ. ಅದನ್ನೆಲ್ಲ ಬಿಟ್ಟು ಇವತ್ತು ಅವ್ರು ಲೀವ್ ಹಾಕಿ ಇಲ್ಲಿ ಬಂದು ಕುಂತಂದ್ರೆ ಕೆಳಗಡೆ ಅಂತ ಇವತ್ತು ಸರ್ಕಾರ ಸಂಪೂರ್ಣವಾಗಿ ಸಾಮಾನ್ಯ ಜನರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಕೈ ಹಾಕಿದೆ ಅಂತೇಳಿ ನಾನು ನೇರವಾಗಿ ಸರ್ಕಾರವನ್ನು ಅಪವಾದ ಮಾಡಲಿಕ್ಕೆ ಇವತ್ತು ಬಯಸ್ತೀನಿ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಸಾಮಾನ್ಯ ಜನರಿಗೆ ತೊಂದರೆಗಳನ್ನ ಹೋಗ್ಲಾಡಿಸ್ಬೇಕು ತಮ್ಮ ಮಿಷನ್ಯಾಗ. ಯಾಕಂದ್ರೆ ಸಿಬ್ಬಂದಿ ಆ ಒಂದು ಕಡೆ ನಾವು ಸಿಬ್ಬಂದಿಗಳನ್ನ ನಮ್ಮದೊಂದು ಮಿಷನ್ಯಾಗ, ಆ ಮಿಷನ್ಯಾಗ ಸರಿಯಾಗಿ ಇಟ್ಕೊಳ್ತಕ್ಕಂಥ ಜವಾಬ್ದಾರಿ ಆಡಳಿತ ನಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿ. ಅದು ಸಂಪೂರ್ಣವಾಗಿ ಜವಾಬ್ದಾರಿ ಅಂತ ತಿಳ್ಕೊಂಡು ಮಾನ್ಯ ಸಂಬಂಧಪಟ್ಟಂಥ ಸಚಿವರು ಭಾಳ ಇದಕ್ಕೆ ವಿಶೇಷವಂತ ಗಮನ ಕೊಡಬೇಕು. ಭಾಳ ಒಳ್ಳೆಯ ಸಚಿವರು ಜೊತೆಗೆ ಭಾಳ ವಿಶೇಷವಂತ ಗಮನ ಕೊಟ್ಟು ಆದಷ್ಟು ಇದನ್ನು ಪರಿಹಾರ ಕಾಣ್ತಕ್ಕಂಥ ಕೆಲಸ ಮಾಡಬೇಕು. ತಮಿಳ್ನಾಡಾಗ ಪರಿಹಾರ ಕಂಡುಕೊಳ್ಳಲ್ಲಿ ಇವತ್ತು ವಿರೋಧ ಪಕ್ಷವು ಸಹಿತ ಅದನ್ನು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಅಷ್ಟಕ್ಕಂತ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ಇವತ್ತು ಎಲ್ಲ ಕೆಲಸ ಬಿಟ್ಟು ಹೋರಾಟ ಮಾಡ್ತಾರೆ. ಇದು ಸರ್ಕಾರ ಸಂಪೂರ್ಣವಾದಂಥ ತೆಪ್ಪದಾಗಿ ಇವತ್ತು ಸಮಾಜನ ಒಯ್ತಕ್ಕಂಥ ಕೆಲಸ ಆಗ್ತದೆ. ಅದು ಆಗಬಾರ್ದು ಅಂಥೇಳಿ ಈ ಒಂದು ನಾನು ಮೀಡಿಯಾ ಮುಖಾಂತರ ತಮ್ಮನ್ನು ವಿನಂತಿಸ್ತೀನಿ. ಮತ್ತು ಇವ್ರ ಜೊತೆಗೆ ನಿಂತು ನಾನು ಗಟ್ಟಿಯಾಗಿ ಇವ್ರ ಜೊತೆ ನಿಲ್ತಕ್ಕಂಥ ಕೆಲಸವನ್ನು ಸಹಿತ ನಾವು ಬಿ ಜೆ ಪಿ ಪಕ್ಷದಿಂದ ಮಾಡ್ತೀವಿ ಅಂಥೇಳಿ ತಮ್ಮಲ್ಲಿ ಒಂದು
ಪ್ರಮಾಣ ಪತ್ರಗಳು ಈ ಇಲಾಖೆಯಿಂದ ಅವಶ್ಯವಿರುತ್ತವೆ. ಇವರು ಅನಿರ್ದಿಷ್ಟ ಮುಷ್ಕರದಿಂದ ಜನರಿಗೂ ತೊಂದರೆ ಆಗ್ಬೋದು. ಇನ್ನೊಂದು ಮುಖ್ಯ ಅಂಶ ಅಂದರೆ ಇಲ್ಲಿ ಈ ಇಲಾಖೆಯಲ್ಲಿ ನಿವೃತ್ತ ಸೈನಿಕರಿದ್ದಾರೆ. ಅಲ್ಲಿ ನಿವೃತ್ತ ಸೈನಿಕರಂದರೆ ಆ ಸೈನ್ಯದಲ್ಲಿ ಅವರು ಒಂದು ರೀತಿ ಒಂದು ಕಟ್ಟುನಿಟ್ಟಾಗಲಿ, ಪ್ರಾಮಾಣಿಕತೆ ಆಗಲಿ, ಒಂದು ರಾ ಒಂದು ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ ಅವರು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಣೆ ಮಾಡಿರ್ತಾರೆ. ಆದರೆ ಇಲ್ಲಿ ಬಂದ ನಂತರ ಈ ಕಂದಾಯ ಇಲಾಖೆಯಲ್ಲಿ ಇಲ್ಲಿ ಅವ್ಯವಸ್ಥೆ ಕಂಡು ಅವರು ಇದರ ಬಗ್ಗೆ ಸ್ವಲ್ಪ ಅವರಿಗೆ ನಿಷ್ಕಾಳಜಿ ಆಗಲಿ, ಒಂದು ಏನೋ ಒಂದು ಅಸಮಾಧಾನ ಉಂಟಾಗ್ತದೆ. ಆ ನಿವೃತ್ತ ಸೈನಿಕರ ಬಗ್ಗೆ ಆಗಲಿ, ಆ ನೌಕರರ ಬಗ್ಗೆ ಆಗಲಿ, ಮುಂಬರುವ ಅವರ ಭವಿಷ್ಯದ ಬಗ್ಗೆ ಆಗಲಿ, ಒಟ್ಟಾರೆ ನಾಗರಿಕರೇ ಆಗುವುದು ತೊಂದರೆಗಳನ್ನು ನಿವಾರಿಸುವಲ್ಲಿ ಮುಂದಿನ ಹೆಜ್ಜೆ ಅವರಿಗೆ ಯಾವ ರೀತಿ ನೀವು ಒಂದು ಸಹಾಯ ಸಹಕಾರ ನೀಡ್ತೀರಿ?
ಒಂದು ಇವತ್ತು ಸೌದ ಮುಖಾಂತರ ನಿವೃತ್ತ ಸೈನಿಕರು ತಮ್ಮ ಅವಧಿ ಮುಗಿದಂತಾಗ ಇಲ್ಲಿ ತಮ್ಮ ಒಂದು ಕಾಯ್ದೆ ಚೌಕಟ್ಟುಗಳು ತಮ್ಮ ಸಿಗ್ತಕ್ಕಂಥ ನೌಕರಿಯನ್ನು ಪಡಿತಕ್ಕಂಥ ಕೆಲಸ ಮಾಡ್ತಾರೆ. ಅಲ್ಲಿ ಇರ್ತಕ್ಕಂಥ ಆರ್ಮಿ ವ್ಯವಸ್ಥೆ, ರೆವನ್ಯೂ ವ್ಯವಸ್ಥೆ ಭಾಳ ಅಜಗಜಾಂತರ ಇದೆ. ಅದು ಸಹಿತ ಮನವರಿಕೆಯನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿ ನೋವು ಆಗೋದು ಸತ್ಯದ. ಅದು ಸಹಿತ ಸರ್ಕಾರ ಇರ್ತಕ್ಕಂಥ ಸಿಬ್ಬಂದಿಯನ್ನು ಅಚ್ಚುಕಟ್ಟಾಗಿರ್ತಕ್ಕಂಥ ಆಡಳಿತ ನಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿ. ಇವೆಲ್ಲ ಒಂದು ಒಳ ಆಡಳಿತವನ್ನು ನಾವು ಸುಧಾರಣೆ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ವ್ಯವಸ್ಥೆ. ಇದನ್ನು ತಂದು ಇವತ್ತು ಸಾರ್ವಜನಿಕ ಮುಖಾಂತರ ತೊಂದರೆ ಕೊಡ್ತಕ್ಕಂಥ ಕೆಲಸ ಏನಾದರೆ ಅದಕ್ಕೆ ಸರ್ಕಾರ ನೇರವಾಗಿ ಜವಾಬ್ದಾರಿ ಆಗ್ತದೆ. ಸಿಬ್ಬಂದಿ ಅಂದ್ರೆ ಸರ್ಕಾರದ ಒಂದು ಕುಟುಂಬದ ಒಂದು ಸದಸ್ಯ. ಈ ಕುಟುಂಬದ ಸದಸ್ಯ ನೋವುಗಳನ್ನು, ಅಳಲನ್ನು ಕೇಳ್ತಕ್ಕಂಥ ಕೆಲಸ ಸರ್ಕಾರ ಮಾಡೋದು ಸರ್ಕಾರದ ಜವಾಬ್ದಾರಿ ಸ್ಪಷ್ಟ ಇರ್ತದೆ. ಇವಾಗ ಸ್ಪಂದನೆ ಮಾಡಿ ಸರಿಯಾಗಿ ಪರಿಹಾರ ಕಂಡುಹಿಡ್ಕೊಂಡು ಇದರಿಂದ ಸಾರ್ವಜನಿಕ ಆಗ್ತಕ್ಕಂಥ ತೊಂದರೆಗಳು ಸರ್ಕಾರ ನೇರವಾಗಿ ಹೊಣೆ ಹೊಣೆಗಾಗುತ್ತೆ. ಪ್ರತಿದಿನ ಸಹಿತ ಆಗ್ತಕ್ಕಂಥ ಕೆಲಸ ಇವತ್ತು ಹಿನ್ನಡೆ ಆಗ್ಬೇಕಾದ್ರೆ ಮೊದಲೇ ಇವತ್ತಿನ ಸರ್ಕಾರ ವ್ಯವಸ್ಥೆಯಲ್ಲಿ ಇವತ್ತು ಕೆಲಸ ಆಗೋದು ಸಹಿತ ತೊಂದರೆ ಇದೆ. ಇದ್ರ ಜೊತೆಗೆ ಮತ್ತಷ್ಟು ತೊಂದರೆ ಆಗಲಿಕ್ಕೆ ಇವತ್ತು ಸರ್ಕಾರ ಜವಾಬ್ದಾರಿ ಇರ್ತದೆ. ಇದಕ್ಕೆ ಏನಾದರೂ ಸರ್ಕಾರ ಜವಾಬ್ದಾರಿ ಅಂತ ನಾನು ಹೇಳ್ತಕ್ಕಂಥ.
ಮುಷ್ಕರ ನಿರತ ಗ್ರಾಮ ಆಡಳಿತ ಅಧಿಕಾರಿಗಳು ಮಾತನಾಡಿ, ಕಳೆದ ನಾಲ್ಕು ದಿನಗಳಿಂದ ರಾಜಕೀಯ ಮುಖಂಡರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದು ಬೆಂಬಲವನ್ನು ಸೂಚಿಸುವ ಮಾತುಗಳನ್ನಾಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಗ್ರಾಮಾಡಳಿತಾಧಿಕಾರಿಗಳ ಮುಷ್ಕರವು ನಾಲ್ಕನೇ ದಿನ ದಿನಕ್ಕೆ ಕಾಲಿಡ್ತಾ ಇದೆ. ಹನ್ನೊಂದನೇ ತಾರೀಕಿಗೆ ನಮ್ಮ ಬೈಲಹೊಂಗಲ ತಾಲೂಕಿನ ಮೊದಲ ವಿಧಾನಸಭೆ ಮಾಜಿ ಶಾಸಕರಾದಂತಹ ವಿ ಎ ಪಾಟೀಲ್ ಸಾಹೇಬರು ಆಗಮಿಸಿ ನಮ್ಮ ಮುಷ್ಕರಕ್ಕೆ ಬೆಂಬಲವನ್ನು ಸೂಚಿಸಿದರು. ಅದೇ ದಿನ ಜೆ ಡಿ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಶಂಕರ್ ಮಾಡಲಿಕ್ಕೆ ಸರ್ ಬಂದು ಅವರು ಕೂಡ ನಮ್ಮ ಜೊತೆ ಕಾಲ ಕಳೆದು ಆ, ನಮ್ಮ ಸಮಸ್ಯೆಗಳನ್ನು ಆಲಿಸಿ ಅವರ ಪಕ್ಷದ ಮುಖಂಡರ ಗಮನಕ್ಕೆ ತಂದು ಸರ್ಕಾರದ ಮೇಲೆ ಒತ್ತಡ ಹೇರೋದಾಗಿ ಆ, ಭರವಸೆ ನೀಡಿದರು. ಹಾಗೂ ಹನ್ನೆರಡನೇ ತಾರೀಕಿನಂದು ಆ, ಕರ್ನಾಟಕ ಕರ್ನಾಟಕ ನೌಕರ ಸರ್ಕಾರಿ ಸಂಘದ ಆ, ತಾಲೂಕು ಅಧ್ಯಕ್ಷರಾದಂತಹ ಶ್ರೀ ಶಿವಾನಂದ್ ಕುಡ್ಸಮನವ್ರ ಸರು, ಹಾಗೆ ಎನ್ ಪಿ ಎಸ್ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಮಲ್ಲಂಗೌಡ ಕೋರಿ ಅವರು, ಆ, ಹಾಗೆ ಆ, ಸರ್ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘದ ಆ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂತಹ ಆ, ರುದ್ರಮ್ಮ ಚಲವಾದಿ ಮೇಡಮ್, ಹಾಗೆ ಆ, ಪಕ್ಷದ ಈ ಆ, ಸಂಘದ ಪದಾಧಿಕಾರಿಗಳೆಲ್ಲ ಹಾಜರಾಗಿ ನಮ್ಮ ಸಂಘಕ್ಕೆ ಬೆಂ ಬೆಂಬಲವನ್ನು ಸೂಚಿಸಿದರು. ಮ- ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಎನ್ ಆರ್ ಪಾಟೀಲ್ ಸರ್ ಕೂಡ ನಿನ್ನೆ ಬಂದಿದ್ದರು. ಅವರು ಕೂಡ ನಮ್ಮ ಆ, ಮನ್ ಪರಿಸ್ಥಿತಿಯನ್ನು ಮನವರಿಕೆ ಮಾಡಿಕೊಂಡು ಧೈರ್ಯವನ್ನು ನೀಡಿದರು. ಹಾಗೆ ಇವತ್ತು ಆ, ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಶ್ರೀ ಮಹಾಂತೇಶ್ ದೊಡ್ಡಗೌಡ ಸರ್ ಬಂದು ಆ, ಮನವಿಯನ್ನು ಕೇಳಿ ಅವರ ಪಕ್ಷದ ಮುಖಂಡರ ಜೊತೆ ಆ, ಮಾತಾಡಿ ಸರ್ಕಾರದ ಮೇಲೆ ಒತ್ತಡ ಹೇರೋದಾಗಿ ಭರವಸೆ ನೀಡಿರ್ತಾರೆ. ಹಾಗೂ ಸರ್ಕಾರವು ಇಲ್ಲಿವರೆಗೂ ನಮ್ಮ ಬೇಡಿಕೆಗಳಿಗೆ ಯಾವುದೇ ಸ್ಪಂದನೆ ನೀಡ್ತಾ ಇಲ್ಲ. ಆ, ನಮ್ಮ ಬೇಡಿಕೆಗೆ ಸ್ಪಂದನೆ ನೀಡುವವರೆಗೂ ನಮ್ಮ ಮುಷ್ಕರ ಹೀಗೆ ಮುಂದುವರಿಯುತ್ತದೆ. ಹಾಗೆ ಸರ್ಕಾರ ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಂತ ನಾವು ಮನವಿ ಮಾಡ್ಕೊತೀವಿ.